ಹಾಯ್, ಹಲೋ, ನಮಸ್ತೆ. karavali kitchen vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಸೊ ಕೋಡೆ ಮುರಂಡ ವ್ಲಾಗ್ ತೂದು ಎಂಕ್ ಮಸ್ತ್ ಜನ ಸಪೋರ್ಟ್ ಮಲ್ತಾರೆ. Thank you so much ನಿಕ್ಲೆಗ್. ಸೊ ಇನೀತೆ ಬಯ್ಯರ್ದು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡುಲ್ಲೆ. ನನ್ನ ಸ್ಕೂಲಿಗೆ ಅಲ್ಲೇ ತಂದು ಬರ್ರೆ ಪೋಂದುಲ್ಲೆ. ಟೀಚರ್ಸ್ ನಕುಲು ಟೀಚರ್ಸ್ ಡೇ ಪ್ರಯುಕ್ತ ಗೇಮ್ ಪೂರ ಗೊಬ್ಬೊಂದಿತ್ತೆರ್. ಸೊ ಈ ಒಂಜಿ ಗೇಮ್ಸ್ ಪೂರ ತೂನಗ, ಟೀಚರ್ಸ್ ನಕುಲು ಗೊಬ್ಬುನ ತೂನಗ ಎಂಕ್ಲೆಗ್ ಎಂಕ್ಲ್ನ ಬಾಲ್ಯದ ಟೀಚರ್ಸ್ ನಕ್ಲೆನ್ ಎಂಕುಲು ಎಂಚ ಗೊಬ್ಬಾದ ಪಂದ್ ನೆನಪು ಬತ್ತುಂಡು. ಸೊ ಖುಷಿ ಆಂಡ್ ತೂದು. ಇಂಜೆಕ್ಷನ್ ಇತ್ತನಾ ಇಜ್ಜಂಡ ಬೊಕ್ಕ ಈ ಉಂಡು ಬನೊಂದಿತ್ತ ಆ ಬೊಕ್ಕ ಪೋಳಿಗೆ ಮಲ್ತೊಂತ ಮಾರೆ. ಅಮ್ಮ, ಇನ್ನು ಇಂಜೆಕ್ಷನ್ ಉಂಡು, ಇಂಜೆಕ್ಷನ್ ಉಂಡು ಒಂದು ಟೀಚರ್ಸ್ ನಗ್ಲೆ ಗೊಬ್ಬರ ಇತ್ತನ ಇನಿ? ಹಾ, ಮುರ್ಚಿಗೆನಾ ದಾನಿಗೆ ಎಲ್ಲನಾ? ಯವ್ವ, ಖುಷಿ ಅಂಡಿರಿಗೆ. ಹಾ, ಟೀಚರ್ಸ್ ನಗ್ಲು ಗೊಬ್ಬಿನ ತೀಯಾರ ಇರ. ಹಾ, ತುಗೆ ಎಂಚ ಗೊಬ್ಬ ಅಂತೀರಿ? ಏನು ಬರ ಗೇಮ್ ಇತ್ತನ್ ಗೊತ್ತುಂಡಿರಿಗೆ? ಮಕ್ಕಳು ತೂಂದಿತ್ತ ಕುಲೊಂದು. ಹಾ ಹಾ, ಮಸ್ತ್ ಇತ್ತನಾ? ಓಕೆ, ಮ್ಯಾಗಿ ತಿಂತಾರ ಪೂರ. ಹ್ಞೂ, ಪೊಯ್, ಕಮ್ ಕಮ್. ಓಕೆ, ಗಹನನ ಸ್ಕೂಲ್ ಹೋಗಲೆ ತಂದು ಬತ್ತದು. ಸೊ ಚಾದಿಯ ಯಾನ್ ಗಹನಗೆ ಬಾರಿ ಖುಷಿ. ಎಲ್ಲ ಹಾಫ್ ಡೇ ಎಂದು ಪನೊಂದುಲ್ಲೆ. ಸೊ ಬ್ಯಾಗ್ ಕೊನರೆ ಇಜ್ಜಿ, ಖಾಲಿ ಇಂದು ಮಾತ್ರಗೆ ಏನೇ ಬಾಟಲ್, ಸ್ನ್ಯಾಕ್ಸ್ ಈತೆ ಕೊನೆಯರೆಗೆ. ಅಂಚ ಅದು ಬಾರಿ ಖುಷಿಟುಲ್ಲೆ. ಸೊ ಗೊತ್ತುಜ್ಜಿ, ಮೆಸೇಜ್ ಬೈಜಿ. ಕೋಡೆ ಇಂಜೆಕ್ಷನ್ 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 ಬಂದು ಎನ್ನ ತರೆ ತಿಂತೆ. ಸೊ ಇನ್ನು ಇಂಜೆಕ್ಷನ್ ಇಂಜೆಕ್ಷನ್ ಇಜ್ಜಿ. ಕೋಡೆ ಒಂಜಿನೇ ಕ್ಲಾಸ್ ತಕ್ಲೆಗ್ ಇಂಜೆಕ್ಷನ್ ಇತ್ತನ್ಗೆ ಮೇರಡ್ನೆ ಅತೆ. ಅಕ್ಲೆಗ್ ಇಂಜೆಕ್ಷನ್ ಕೊರ್ನಾಗ ಟೀಚರ್ ಪೋಡಿಗೆ ಪೋಡಿಗೆ ಕಟ್ಟಾರೆ ಪಂತ್ ತಿಂತ ತೋಜೋಡು, ನಿಮಗೆ ಕೂಡ ನಾಳೆ ಇಂಜೆಕ್ಷನ್ ಕೊಡ್ತೇನೆ ಅಂದ್. ಐನೇ ಪತ್ತೊಂದು ಕುಲ್ದಿ, ಅಮ್ಮ ಫೋನ್ ಮಲ್ಪ್ಲೆ, ಅಮ್ಮ ಬಲ್ಲೆ, ಅಮ್ಮ ಪಲ್ಲೆ ಹೆಂಗೆ ಇಂಜೆಕ್ಷನ್ ಕೊಡ್ಚೆಂದು. ಅಂಚೆನೆ ಇನಿಲ್ಲ ಅಂಚೆನೆ ಎಲ್ಲ half day half day half day ಪಂದು ಬಾರಿ ಖುಷಿಟುಲ್ಲೆ. ನನ್ನ ಮೆಸೇಜ್ ಬತ್ತಿಯೊಕ್ಕ ಗೊತ್ತಾವು. ಮೆಸೇಜ್ ಪಾಡ್ಜಿಂಡ ಫುಲ್ ಡೇ ಇಜ್ಜಿಂಡ ತೂಡು. ಪಂಡ ಐನೆಕ್ ಶಿಕ್ಷಕರ ದಿನಾಚರಣೆ ಅಂತ ಅಂಚಾದ್ ಮೇ ಬಿ ರಜೆ ಕೊರುವೇರು. ಎಲ್ಲ ಹಾಫ್ ಡೇ ಮಲ್ತದು ನೆಕ್ಸ್ಟ್ ರಜೆ ಕೊರುವೇರು, ಗೊತ್ತುಜ್ಜಿ, ಪಂಡ್ರೆ ಆಪುಜಿ. ಓಕೆ, ತಿಂಡಿ ದಾದ ಉಂಡಿನಿ? ಇನಿ ತಿಂಡಿ ಅವೇ ಮುರಣಿ ಕನದಿನ ಮೇ ಚೂರುಂಡು, ಕುಡಿಯ ಚೂರು ಉಂದು ಚೂರು ಉಂಡು. ಅಂಚ ಮ್ಯಾಗಿ ಉಂಡು. ಮ್ಯಾಗಿನಿ ಕಾಂಡೆಗ್ ಸ್ನ್ಯಾಕ್ಸ್ ಮಲ್ತು ಕೊರಿಯ ಯಾನ್. ಅಂಚ ಅದು ಬೊರ್ಚಿ. ಇತ್ತೆ ಈ ತಿಂಡಿ ಸುಧಾರ್ಪುನು. ಎಂಕ್ ಎಲ್ಲ ಉರ್ದು ದೋಸೆ ಮಲ್ಪರೆ ನೆನ್ ಅರಿ ಪಾಡ್ರೆ ನೆನಪೇ ಇಜ್ಜಿ. ಎಂಕ್ ಅರೆಬಲಂತೆ ಬೋಡಿತ್ತನ್ ಮಧ್ಯಾಹ್ನ ಕೇಂಡೇರು ದಾದ ಬೋಡು ಪಂದ್. ಎಂಕ್ ಪಂಡ್ರೆ ನೆನಪಾಯ್ಜಿ. ಸೊ ಇತ್ತೆ ನಾರ್ಮಲ್ ಅರಿ ಪಾಡಂಡ ಅಣ್ಣತೆ ಅವು ಇಡ್ಲಿ ಮಲ್ಪರೆ ಪೂರ ಸರಿ ಆಪುಜಿ. ಅರೆಬಲಂತೆ ಉರ್ದು ಪಾಡಂಡ ಮಸ್ತ್ ಶೋಕ್ ಆಪುಂಡು. ತೂಡು ಏನ ಮಲ್ಪುನು ಪಂದ್ ಗೊತ್ತುಜಿ. ಇತ್ತೆ ಪಾಡೆ ಅಂಡ ಪಾಡೆ, ಇಜ್ಜಿಂಡ ಇಜ್ಜಿ.
ಬೊಕ್ಕ ಎಂಕ್ ಕಜಿಪು ನನಾವೊಡು, ನುಪ್ಪು ನನಾವೊಡು. ಮಧ್ಯಾಹ್ನ ಕೊಡೆದ ಬಂಗುಡೆದ ಗಸಿ ಇತ್ತುಂಡು. ಇನಿ ಬಯ್ಯಾಗ್ಲ ಗಸಿ ಉಂಡು. ಬಟ್ ಎನ್ನ ಹಸ್ಬೆಂಡ್ ಇನಿ ದೆಂಜಿ ಕಂತಿತ್ತೇರು. ತೋಜ್ಪಾವೆ ನಿಕ್ಲೆಗ್. ನನ್ನ ಹಸ್ಬೆಂಡ್ ಇನಿ ದೆಂಜಿ ಕಂತಿತ್ತೇರು. ನೀರು ತಿರ್ತು ಬೂರುನ ವಾಸನೆ. ಮಲ್ತೆ ಕನದೇರು ದೆಂಜಿ ತೂಲೆ ಮಲ್ದೇರು. ಬಟ್ ನೀನಿತ್ತೆ ಪೂರ ಕಟ್ ಮಲ್ಪೊಡು. ಕಾರ್ ಕ್ಲೀನ್ ಮಲ್ದಿಜಿ, ನನ ಮಲ್ಪೊಡು. ಸೊ ಕಂತಿಲಕ ನಾನು ಫ್ರಿಜ್ ಇಟ್ಟಿತ್ತೆ. ಏನ್ ಪೂರ ಗೆಪ್ಪೊಡು ಐತ ಕಾರ್ ಪೂರ. ಸೊ ಚಾಪರ್ತ ಆದ್ ಮಲ್ಪುಗ. ದೆಂಜಿನ ಸುಕ್ಕ ಮನ್ಪೊಡು ಅಂದೇನಿ ಯಾನ್. ದಾಯೆ ಪಂಡ ಬಂಗುಡೆದ ಸಾರು ಉಂಡು. ಎನ್ನ ಹಸ್ಬೆಂಡ್ ಕೇಂದಿತ್ತೆ ಯಾನ್ ಕೂಡ ಟೊಮೆಟೊ ಸಾರು ಮಲ್ಪುನೆಕ್. ಬಂಗುಡೆದ ಸಾರುಡೆ ಅಕ್ಲೆ ರಡ್ಡ್ ಜನಕ್ ಉಂಡು. ಅಕ್ಲೆಗ್ ಮೀನೆ ಸಾರು ಇಜ್ಜಂದೆ ವನಸ್ ಮಲ್ಪುಲಕ ಇಜ್ಜಿ. ಯಾನಂಡ ಸುಕ್ಕಡೆ ಉನ್ಪೆ. ಸುಕ್ಕಾಡ್ ಮೀನ್ ಫ್ರೈ ಆಡ್ ಐಟು ಉಂದು ಅಭ್ಯಾಸ ಉಂಡು. ಅಕ್ಲೆಗ್ ಇಜ್ಜಿ. ಪಂಡ ಅಕ್ಲೆಗ್ ಪಂಡ ಇತ್ತೆ ಗಹನಗ್ಲ ಅಂಚೆನೆ, ಆರ್ಲಕನೆ ಐಗ್ಲ ಅಂಚೆನೆ ಸಾರು ಇಜ್ಜಂದೆ ಉಂಡ್ರೆ ಆಪುಜಿ. ಅಂಚಾದ್ ಪೊಕ್ಕಡೆ ವೇಸ್ಟ್ ಮಲ್ಪುಂದೆ ಬಂಗುಡೆದ ಗಸಿ, ಐಟೆ ಉನ್ಲೆ, ಸುಕ್ಕ ಮಲ್ಪೆ ಪಂಡೆ ಯಾನ್. ಅಂಚಾದ್ ಓಕೆ ಪಂಡೇರ್. ಸೊ ಇತ್ತೆ ಸುಕ್ಕ ಮಲ್ಪೊಡು. ಯಾನ್ಲ ಫಸ್ಟ್ ಟೈಮ್ ಸುಕ್ಕ ಮಲ್ಪುನು. ಉಂದು ದೆಂಜಿ ಕನನಾಗ ಏಪಲ ಗಸಿಯೇ ಮಲ್ಪುನು ಯಾನ್. ಏಪಲ ಗಸಿಯೇ ಮಲ್ಪುನು. ಎಂಕ್ ಗಸಿ ಇಷ್ಟ ಇಜ್ಜಿತ್ತೆ. ಮಲ್ತು ಮಲ್ತು ಮಲ್ತುದು ಸುಕ್ಕ ಮಲ್ಪೊಡು ಉಂದೆನ್ ಯಾನ್. ತೂಕ ಸುಕ್ಕದ ಸಾಮಾನ್ಯ ಯಾನ್ ಎಂಚ ಪಾಡ್ವೆ ಶೇರ್ ಮಲ್ಪೆ.
ದೆಂಜಿ ಪೂರ ತೂಲೆ ಲಾಯ್ಕಡ್ ದಿಕ್ಕದ್ ಪೂರ ರೆಡಿ ಮಲ್ತೆ. ಬೊಕ್ಕ ಉಂದು ಇಡೀ ಇತ್ತುಂಡು ಕಟ್ ಮಲ್ತೆ. ಬೊಕ್ಕ ನೆತ್ತ ಕಾರ್ದ ಒಂಚೂರು ಚೂಂಪೆ ಇತ್ತುಂಡು ಅವೆಲ್ನ ಕಟ್ ಮಲ್ತೆ. ಸೊ ಈತ್ ಒಂತೆ ಆಂಡ್ ಎಂಕಲ್ನ ಉಲ್ಲೈಡೆ ನನ ಬೂರ್ದುಂಡು ನೆತ್ತ ಮಿತ್ತ್. ತೂಲೆ ಶಬ್ದ ಆಪುಂಡು ತೂಲೆ. ನೆಟ್ ಪಿದಯಿ ಬರ್ರೆ ಸಾಧ್ಯನೇ ಇಜ್ಜಿ, ಅಂಚ ಉಂಡು ಉಂದು. ಬೊಕ್ಕ ಮುಲ್ಪ ತೂಲೆ, ಮುಲ್ಪ ಗೋಡೆ ಎತ್ತರ ಉಂಡು ಗೋಡೆ. ಅಂಚಾದ್ ಪಾರುನ ಪಕ್ಷಿಗಾಡ್ ಲಾಗಿನ ನೆಕ್ಕಾಡ್ ಮಿತ್ತ್ ಬರೊಲಿ, ಇಜ್ಜಿಂಡ ನರಮಾನಿಗ್ ಮಿತ್ತ್ ಬರ್ರೆ ಆವಂದ್. ಗೋಡೆ ಏತ್ ಎತ್ತರ ಉಂಡು ತೂಲೆ, ಆತ್ ಎತ್ತರ ಉಂಡು ಗೋಡೆ. ಉಂದು ಮುಲ್ಪ ಈತ್ ತೂಲೆ, ಮುಲ್ಪ ಈತ್ ತಗ್ಗತೆ, ಉಂದು ಆತ್ ಎತ್ತರ ಉಂಡು. ಸೊ ಉಂದು ಏನ ಬೂರ್ದಿನಿ ಎಂಕ್ ನಿಜ ಗೊತ್ತುಜ್ಜಿ.
ಮುರಲ್ ಅಂಚನೆ ಒಂಜಿ ಎಂಜಿನ ಬೂರ್ದಿತ್ತುಂಡು ಪಾಪ. ಸುಮಾರು ಪುಚ್ಚೆ ಬೂರ್ದುಂಡು, ಎಲಿ ಬೂರ್ದುಂಡು. ಅವು ಬದುಕುದನ ಉಲ್ಲನ ನಿಂಕ್ ನಿಜವಾದ್ ಗೊತ್ತುಜ್ಜಿ. ದಾಯೆ ಪಂಡ ಐಟ್ ಎಂಕ್ಲೆಗ್ಲ ಮಿತ್ತ್ ಬರೆ ಸಾಧ್ಯ ಇಜ್ಜಿ. ಪಂಡ ಏಣಿ ದೀದ್ ಮಿತ್ತ್ ಪೋಪಿನಂಡಲ ಆಪುಜಿ, ಸುಲಭದ ಪಾತೆರತ್ತ್. ಪಂಡ ಒಂಜಿ ಏನಿ ಗೊತ್ತುಂಡು ಮುಲ್ಪ ಒಂಜಿ ಅಡ್ಡೆ ಪೂರ ಇತ್ತುಂಡ ಮಲ್ಲ ಇಜ್ಜಿ, ಇಂದು ಮುಲ್ಪ ದಾಲ ಇಜ್ಜಿ, ಫುಲ್ಲು ಸರ್ತ. ಪಾಪ ಲಾಗಿ ಒಂದುಂಡು ತೂಕ ಅವು ರಡ್ಡ್ ರಡ್ಡ್ ದಿನ ಲಾಗಿ ಉಂಡು ಬೊಕ ಪೋಪುಂಡು. ಮಂಗೆ ಪೂರ ಬರೋದಿತ್ತನತೆ ಉಲಾಯಿ, ಇತ್ತೆ ಮಂಗೆ ಪೂರ ಉಲಾಯಿ ಬರ್ಪುಜಿ. ದಾಯೆ ಗೊತ್ತುಂಡ ಎಂಕ್ಲೆಗ್ ಗೊತ್ತುಂಡು ಮುಲ್ಪ ಬೂರುಂಡ ಮಿತ್ತ್ ಬರ್ರೆ ಆಪುಜಿ ಅಂದ್. ಅಂಚ ಮಂಗೆ ಪೂರ ಉಲಾಯಿ ಬರ್ಪುಜಿ. ಓಕೆ, ಬೌರ್ನ ಪೋವು. ಸೊ ನಮ್ಮ ದೆಂಜಿ ಇನಿ ದೆಂಜಿ ಸ್ಪೆಷಲ್ ದೆಂಜಿ ರೆಡಿ ಮಲ್ಪುಗ. ಸುಕ್ಕ ಮಲ್ಪುನು, ಫಸ್ಟ್ ಟೈಮ್ ಮಲ್ಪುನು. ತೂಕ ನಿಕ್ಲೆಗ್ಲ ಶೇರ್ ಮಲ್ಪುವೆ. ಫಸ್ಟ್ ಟೈಮ್ ಮಲ್ತಂಡಲ ನಿಕ್ಲೆಗ್ಲ ಶೇರ್ ಮಲ್ಪುವೆ. ದಾಯೆ ಪಂಡ ನಮ್ಮ ದೆಂಜಾಡು ಎಟ್ಯಾಡು ಎಂಚ ಮಲ್ತಂಡಲ ರುಚಿ ಇಪ್ಪುಂಡು. ದಾಯೆ ಪಂಡ ಒಂಜಿ ಪುಲ್ಪನೆ ಕಜಿ ಪೇಪಲ ಪುಲ್ಪನೆ ಆಪಿನಿ, ಐಕೋಸ್ಕರ ಶೇರ್ ಮಲ್ಪುವೆ. ಓಕೆ,
ಸೊ ಮುಲ್ಪ ಈತ್ ಜೆಂಜಿಗ್ ಯಾನ್ ಈತ್ ಮುಂಚಿಗೆ ತೊಂದೆ. ದೆಂಜಿದ ಮಿತ್ತ್ ಡಿಪೆಂಡ್ ಮುಂಚಿ ಈತ್ ಬೋಡುಂದು. ಸೊ ಮುಲ್ಪ ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಮೆಂತೆ ಬೊಕ್ಕ ಉಂದು ಪೆಪ್ಪರ್ ಗೆತೊಂದೆ. ಅಂಚೆನೆ ನೀರುಳ್ಳಿ, ಬೆಳ್ಳುಳ್ಳಿ, ಬೇವ್ರೆ ಉಂದು ಈತೇನು ಒಟ್ಟಿಗೆ ಫ್ರೈ ಮಲ್ಪುಗ.
ಒಂಚೂರು ಎಣ್ಣೆ ಪಾಡ್ದು ಫ್ರೈ ಮಲ್ಪುಗ ಮಾತನ್ನ ಒಟ್ಟಿಗೆ. ಗುಂಪಿನಲ್ಲಿ ಗೋವಿಂದ ಮಲ್ತು ಬುಡ್ಕ. ಒಂಜಿ ಮುಂಚಿ ತಿರ್ತು ಬರ್ನು. ಓಕೆ, ಗ್ಯಾಸ್ ಸ್ಲೋ ದೀದ್ ಯಾನೆಕ್ ನೀರುಳ್ಳಿ, ಬೆಳ್ಳುಳ್ಳಿ, ಬೇವ್ರೆ ಪಾಡುವೆ. ಅಂಚನೆ ನೆಕ್ ಸಾಮಾನು ಪಾಡುವೆ. ಓಕೆ, ಒಂದು ರೆಡಿ ಆಂಡ್ ಒಂಜಿ ಪ್ಲೇಟ್ ಗೆತೊಂಗ. ಅಂಚನೆ ಮುಲ್ಪ ಅರ್ಧ ಗಡಿ ತಾರೆ ಗೆತೊಂದೆ. ಎಂಕ್ ಚೂರು ತಾರೆ ಪಾಡ್ರೆ ಇಷ್ಟ, ಬಟ್ ಏನು ಗೊತ್ತುಂಡು ಇತ್ತೆ ತಾರೆ ಉಂಡತೆ ಅರ್ಧ ಗಡಿ ಪೆರೆದಿಂಡ ಬೊಕ್ಕ ವೇಸ್ಟ್ ಆಪಿನಿ. ಐಕೋಸ್ಕರ ಯಾನ್ ಪೂರ ಪಾಡ್ಯೆ. ನನ ಅವು ಅರ್ಧ ಗಡಿ ವೇಸ್ಟ್ ಒಂಚೂರು ಓರಿನ ವೇಸ್ಟ್ ಆಪಿನಿ ಬೊರ್ಚಿ ಪಂದ್. ಅವೇನು ಯೂಸ್ ಮಲ್ಪರಿಜ್ಜಿ, ಬೇತೆನೆ ತಾರ ಯೂಸ್ ಮಲ್ಪುನು ಬೊರ್ಚಿ ಬೊರ್ಚಿ ಪಂದ್. ಸೊ ಇತ್ತೆ ಒಂಚೂರು ಮಂಜಲ್ ಪಾಡ್ದು ನೇನು ಫ್ರೈ ಮಲ್ಪುಗ. ಓಕೆ, ಉಂದಾಂಡ್. ನನ ಇತ್ತೆ ನೀ ಐಟಮ್ ನಮ್ಮ ನೀರು ಪಾಡ್ದು ಒಂಚೂರು ಪುಳಿ ಪಾಡೋಡು. ಸೊ ಕಡೆಕ ಓಕೆ, ಅರೆಪು ಸಣ್ಣ ಆಂಡ್ ಸಣ್ಣ ಆಪುಜಿ ನೆಟ್ಟು ಆಂಡಲ ಯಾವಿತ್ತು. ಸೊ ನಮ್ಮನೇನು ಮಲ್ಪುಗ ಇನಿ ಬೇರೆ.
ಓಕೆ, ಇನಿ ನಮ್ಮ ಯೂಸ್ ಮಲ್ತೊಂದುಲ್ಲ ಮಣ್ಣೆದ ಬಿಸಲೆ. ಸೊ ಮಸ್ತ್ ಸಮಯ ಆಂಡ್ ನೇನು ಯೂಸ್ ಮಲ್ಪಂದೆ. ಸೊ ಲಾಯ್ಕ್ ಮಲ್ತ್ ದೆಕ್ದ್ ಯೂಸ್ ಮಲ್ತೊಂದುಲ್ಲೆ. ಸೊ ಒಂಜಿ ಕಂತುದು ನೆಕ್ ಒಂಜಿ ವರ್ಷ ಆಂಡ್, ಒಂಜಿ ವರ್ಷ ಕರಿಂಡ ಅಂದ್. ಬಟ್ ನೇನು ಯೂಸೇ ಮಲ್ತುದಿಜ್ಜಿ. ಯಾನ್ ಒಂಜಿ ಎಗ್ ಮಸಾಲೆದ ಕಜಿಪು ಒಂಜಿ ಮಲ್ತೆ ಹಿಡ್ದೊಕ್ಕ ನೇನು ಅಂಚಿ ದೀತಿನ ಅಲ್ಪನೆ ಕೋಡಿ ಇತ್ತನು. ಸೊ ಇನಿ ಗೆತ್ತದು ದೆಕ್ಕದು ಯೂಸ್ ಮಲ್ತೊಂದುಲ್ಲೆ. ಅದು ಆಯಿಲ್
ಬೇವ್ರೆ. ಮಲ್ಲ ನೀರುಳ್ಳಿ ಪಾಡೊಂದುಲ್ಲೆ. ನೀರುಳ್ಳಿ ಒಂಚೂರು ಬಾಡಡ ಆತ್ನೇಟ ಫ್ರೈ ಮಲ್ಪುಗ. ಟೊಮೆಟೊ ಪಾಡೊಂದುಲ್ಲೆ, ಒಂಜಿ ಟೊಮೆಟೊ ಪಾಡಿಯಾನ ಎಲ್ಲ ಫ್ರೈ ಮಲ್ಪುಗ. ಓಕೆ, ಅವು ಉಂದು ಆವೊಡು, ಏನ ಗೊತ್ತುಂಡೆ ಬಾಡೋಡು ಮಲ್ಲೆಜ್ಜಿ ನೆಟ್ ಬಾಡೋಡು. ಉಂದು ಪಾಡ್ನಾಗ ಜೆಂಜಿ ಪಾಡ್ನಾಗ. ಸೊ ನಮ್ಮ ಜೆಂಜಿ ಪಾಡ್ದು ಜೆಂಜಿ ಪಾಡ್ಗ. ಮಂಜಲ್ ತಕ್ಕ ಉಪ್ಪು. ನೆಕ್ ಬೋರ್ಡ್ನ ನೀರು ಪಾಡೊಲಿ, ಬಟ್ ಯಾನ್ ನೀರು ಪಾಡುಜಿ. ತೂಕ ನೀರು ಬುಡ್ಪುಂಡು ನೆಟ್. ಬಾಯಿ ದೀಕ ಚೂರು ಯಾನ್ ನೀರು ಪಾಡಿಯೆ, ದಾಯೆ ಪಂಡ ಫುಲ್ಲು ಡ್ರೈ ಆಂಡ ಐಕೋಸ್ಕರ. ಸೊ ಇತ್ತೆ ಯಾನ್ ಒಂಜಿ ಮಸಾಲ ಪಾಡುವೆ ಕಡೆತಿನ. ಮಸಾಲ ಕಡೆತಿನ ಜಾಸ್ತಿ ಆಂಡ. ಓಕೆ, ನೇನು ಲಾಯ್ಕಡ್ ಮಿಕ್ಸ್ ಮಲ್ತದು ಉಪ್ಪು ಪೂರ ಕರೆಕ್ಟ್ ಉಂಡ ತೂಕ. ಒಂದು ಡ್ರೈ ಆಪುಂಡು. ಬಾಯಿ ದೀಕ ತುಲೆ.
ವಾ.
ಸೊ ಒಂದು
ಅಮ್ಮ, ಐಕ್ ಎಂಚ ಮನ್ಪನ್ಪಿ?
ಲಾಯ್ಕಡ್ ರೆಡಿ ಅಲ್ಲ?
ಅಮ್ಮ. ಎಂಚ ಮನ್ಪಿ?
ನೆಕ್ ಜಂಜಿ ಸುಕ್ಕ ಪನ್ಪಿನಿ.
ಆ.
ಹ್ಞೂ, ಓಕೆ, ಇತ್ತೆ ನೆಕ್ ತಾರೆ ಪಾಡ್ಗ.
ಪಡು.
ಮುಚ್ಚು ಚುಚ್ಚಿ. ಹ್ಞೂ ಹ್ಞೂ.
ಅಮ್ಮ.
ತಾರೆ ಜಾಸ್ತಿ ಆಪುನಮೆ.
ವೆರಿ ಗುಡ್.
ಎಂಕ್ ಗೊತ್ತುಂಡು, ಇಪ್ಪಡು ಜಾಸ್ತಿ ಆಂಡ ಲಾಯ್ಕ್ ಆಪುನತ.
ಹ್ಞೂ, ಬ್ರೌನ್ ಕಲರ್ ಅದು.
ಓ.
Brown colour.
ತುಗು ತುಗು.
ಓಕೆ, ಒಂಚೂರು ಒಂದು ಆಡು ಏನು ಗೊತ್ತುಂಡೆ, ಚೂರು ಬೇಯೋಡೊಂದು ಇಜ್ಜಿ ದಾಯೆ ತಾರಾಯಿ ಆಲ್ರೆಡಿ ಫ್ರೈ ಆತಂಡು. ಸೊ ಒಂಚೂರು ಮಾತ್ರ ಬೇಯಡು.
ಓಕೆ, ಹಿಂದೆ ಮುಲ್ಪ ಫುಲ್ ಉಂಡು, ನಾನು ಕ್ಲೀನ್ ಮಲ್ಪೊಡು. ದಾದ ಪಂಡ ಯಾನೊಂಜಿ ವರ್ಕ್ ಇತ್ತು, ಸೊ ಅವಿನ್ ಮಲ್ಪರೆ ಕುಲಿನಿ ಮೊಬೈಲ್. ಸೊ ಅಕುಲು ಒಂಜಿ ಮನ್ಪಿನಿ, ಯಾನೊಂಜಿ ಮಲ್ಪುನು ಅಂಚಾಂಡ್. ಅಂಚಾದ್ ಉಂದು ಪೂರ ಅಲ್ಪ ಅಲ್ಪನೆ ಊರ್ದುಂಡು. ಇತ್ತೆ ತುಲೆ ಯಾನ್ ಗಂಜಿಗೆ ಬಾಡ್ನಿ ಗಂಟೆ ಎತ್ತತನ ಗೊತ್ತುಂಡೆ ಆಜರೆ ಅಂಡ್. ಸೊ ಇತ್ತೆ ಯಾನ್ ಗಂಜಿ ದೀನಿ ಬೊಕ್ಕ ಕಜಿಪುಲಂಚನೆ ಮಲ್ತೆ. ಯಾನ್ ಟೇಸ್ಟ್ ತೂತಿ ಜೆಂಚೊಂಡು ದಾಯೆ ಪಂಡ ನೆತ್ತನೆ ಟೆನ್ಷನ್ ಇತ್ತೆ. ಅಂಚ ಇತ್ತೆ ನನ್ನ ಬೆಂದ್ರು ಸುವಾಡುಡು, ನನ್ನ ದೀಪ ದಿಯೋಡು, ನನ್ನ ಮೀಯೋಡು ದೇವ್ರೇ. ಓಕೆ, ರಪ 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 ಯಾನ್ ಬೆಂದ್ರು ಸೂಪರ ಪಾಡ್ದು ಮೀದು ದೀಪ ದೀದು ಬೊಕ್ಕ ದಿಪ್ಪುವೆ. ಯಾನ್ ನೇನು ಪೂರ ಕ್ಲೀನ್ ಮಲ್ಪೊಡು ಚಿನ್ನ ಕಡಂಜಿ ಮತ್ತೆ ನೆರ್ಪೇರು ಗ್ಯಾರಂಟಿ. ಈತ ಏಟ ಇಲ್ಲಲ್ಲಿ ಇತ್ತ ನಿಕ್ಕ ಒಂಜಿ ಬಾಜನೆ ಕೆರ್ಲ ಇಂಜಿ ಬಂದು. ಸೊ ರಪ ರಪ ಯಾನ್ ನೇನು ಪೂರ ಕ್ಲೀನ್ ಮಲ್ಪುವೆ.
ಅಲ್ಲ ಏನು
ನುಪ್ಪು ದೀತೆ ಅಪ್ಪೋ ಈ ದಾಯ್ಕಂತೀನಿ ಇಂದು ಚೇರ್ ಬೇಗ ಒಂಜಿ ಅಲ್ಪ ಗಂಜಿ ತಂಬೆಪ್ಪರುಂಡು ಲಕ್ಕ ಇಟ್ಟೆಡು ಇಂಚಿಂತು.
ನುಪ್ಪುದಾನೆ ಕುಕ್ಕರ್
ಹಾ, ಕುಕ್ಕರ್ ಬೊಕ್ಕ ಕುಕ್ಕರ್ಡೆ ಮನ್ಪು.
ಅತ್ತೆ ನುಪ್ಪುದ ನುಪ್ಪುದಾನೆ ಕುಕ್ಕರ್ ಹೌದೇ.
ಅವು ಚೂಪತ್ತಾರವ್ಲು ಅವಳು ತೆಪ್ಪುದ ಅಲ್ಪ ಕರೆಂಟ್ ಲೈಟ್ ಉಂಡತೆ ಅವ ಪೋತು.
ಹಾಂ ಅತ್ತೆ ತೆಪ್ಪುದ ಪೋತುಂಡತ್ತೆ ಅವಳು ಒಂದಿಜ್ಜ ಇತ್ತೆ ಮಲ್ದ ಜನ ಬೆಂದರಿಗೆ ಹೋಗ
ಬೆಂದ್ರ ಮಲ್ದೆ ಅಂದ್ ಬೆಂದ್ರ ನುಪ್ಪುದಿ ನುಪ್ಪು ದೀದ್ ಬೆಂದ್ರ ಪೋಂಡ ಇತ್ತನೆ ಆಲ್ರೆಡಿ ಸುಮಾರು ಲೇಟ್ ಆತನ, ಆಲ್ರೆಡಿ ಸುಮಾರು ಲೇಟ್
ನಮಕ್ ಉದಾಸೀನ ಆಪುಂಡು ಗಡಿ ಗಡಿ ಲಕ್ಕಾರೆ
ಇತ್ತೆ ಬೂಡ್ದು ಅಮ್ಮ ಅಮ್ಮ ಇತ್ತೆ ಬೂಡ್ದು.
ಆತನ. ನೆಂಚ
ಹ್ಮ್
ಕೂಡ ಏನ ದಿಕ್ಕೆಲ್ದಿವರಂಡ
ಏನ್ ಮೈತದ ಆ್ಯಕ್ಚುಲಿ ನಾನು ನೆಟ್ ದಿಕ್ಕಲ್ಲಿ ದೀಪಿನಿ ವೈಟ್ ಗೊತ್ತುಂಡೆ.
ಅಂಕಲ್.
ವೈಟ್ ನೆಟ್ ವೈಟ್ ಗೊತ್ತುಂಡೆ ಕರೆಕ್ಟ್ ಬರ್ಪು ಜೋರ ಫ್ಲೋಟ್ ಅಂಚದ ಇತ್ತೆ ಒಂದೇ ಜನ ಕಥ ಅಡ್ಡೆರಡು ಕಬಿಡ್ ಜನ ಐಕಿತ್ತೆ ನೀರು ಮಲ್ಪೆ ಅಡ್ಡೆರಡು ಕಬಿಡ್ ದೀಪಿನಿ ಅಡ್ಡೆರಡು ಕಬಿಡ್ ನಾತೆ ಈ ನಿತ್ತೆ ಯಾನ್ ಕಬಿಡ್ ನೋಡತ ಇಡ್ಡ ಕಬಿಡ್ ಐಕ್ಕೋಸ್ಕರ ನೆಟ್ಟು ತೋಪುಡು ದೀಪಿನಿ
ಕರಾಟು ಐಕ್ ನೀರು ದೀತ ಮಾರೇದೆ ಇರಲ್ಲ
ಅಮ್ಮ ನುಪ್ಪ ಅಮ್ಮ
ಅಂದು ಮಾರೆ ಬೇಗೊಂಜಿ ನುಪ್ಪು ಗಂಜಿ ಮಲ್ಪರೆ ಬಲ್ಲಿ ಗರ್ವನೆ ಆಗ್ತದೆ ರಾತ್ರೆ ಗಂಜಿ ಮಲ್ಪರೆ ಆಯ್ ಗಂಜಿ ಇಷ್ಟ ಇಜ್ಜಿ
ದಾನಿ ಗಂಜಿ ನುಪ್ಪು ಆಪುಜ ಗಂಜಿ ಲಾಯ್ಕ್ ಮೇ ಎಂಕುಲು ಪೂರ ಗಂಜಿ ಉಂತಿ ನುಪ್ಪುಂತಾನ ದುಂಬು ಎಲ್ಲಿ ಎಪ್ಪುನಾಗ ಎಂಕುಲು ಎಲ್ಲಿ ಎಪ್ಪುನಾಗ ಗಂಜಿ ಉಂಟು ನುಪ್ಪುಂತುಜ. ಹಾಂ
ಸುಳ್ಳೆ ಬಂದ್ವಿ.
ಇದು ಸತ್ಯ.
ಸುಳ್ಳುದೇ ಪನ್ಪಿನಿ ಎಂಕುಲ ಗಂಜಿ ಅಂತೀನಿ ಗಂಜಿ ಲೊಪ್ಪಡ್ಲ ದುಂಬು ಗೊತ್ತುಂಡಾ?
ಅಯ್ಯ ಅದೇ.
ಅಭಿ today special
What
you see ಜಂಜಿ full dry ಆತನ್ ಮಾರ ಜಂಜಿ ಸುಕ್ಕ ಹೆಂಗೆ ಗೊತ್ತು ನೀರಿಗೆ ಸಾರು ಮಾತ್ರ ಇಷ್ಟ ಅಂದೆ.
ಸುಕ್ಕ ಮಾಡ್ತೀನ? ಹ್ಞೂ
ತೂಲೆ ಫಸ್ಟ್ ಟೈಮ್ ತಿಂತಿ.
ಹ್ಮ್ ಫಸ್ಟ್ ಟೈಮ್ ತಿಂತೀರಿ ಜಂಜಿ ಸುಕ್ಕ?
ಏರು.
ನೀರು ಮೂಲ ಇಲ್ಲ ಇಲ್ಲ ನಮ್ಮ ಏಪಲ ದೆಂಜಿ ಸುಕ್ಕ ಮಲ್ಪುಜ ನೀರಿಗೆ ಏಪಲ ಗಸಿಯೇ ಅವಳು.
ಅಂದೆ.
ಹೌದಾ?
ನಮ್ಮ ಮಲ್ತಿನ ಗಸಿ ಲಾಯ್ಕ ಅಪ್ಪನೆ, ನಮ್ಮ ಮಲ್ತಿನ ಗಸಿ ಲಾಯ್ಕ ಅಪ್ಪನ ಬಡಿದಿನ ಏಪಲ ಇಷ್ಟ ಆತನ ಪಂತಿಜೇರು, ಬಟ್ ಪಾಪ ತಿನ್ಪೇರು ತಿನ್ಪೇರು.
ಆ
ಬಟ್ ಓಕೆ ಹಬಿ ಮಾತೆಲ್ಲ ಕೇಳೊಂದಿತ್ತೇರು ಇಲ್ಲದ
ಹ್ಞೂ.
ಅಪ್ಡೇಟ್ ಕೊರ್ಲೆ ಅಪ್ಡೇಟ್ ಕೊರ್ಲೆ ವಾ ಇಂಚಿನ ಒಪಿನಿಯನ್ ಪಲ್ಲೆ.
ಅದ ಅಪ್ಡೇಟ್ ಏನ ನಮ್ಮ ಮತ್ತೆ ನಸೀಬಾರು ನಿಜಿಂಡ ಈ ಬರ್ಸಲ ಬೇಗ ಬರ್ತೀನಿ. ನಮ್ಮ ಸ್ಲ್ಯಾಬ್ ರೆಡಿ ಆನನೆ ಬರ್ಸ ಆಗ್ತದೆ.
ಹ್ಮ್
ಇಂಚ ಅದು ಸ್ಲ್ಯಾಬ್ ಮಲ್ಪರ ಆಯ್ತು. ನನ್ನತ್ತೆ ಅವ್ರು ಕಂಡದ ಕಾರೊಂದು ಗಾಡಿ ಪೂರ ಬರ್ರೆ ಆಪುಜಿ. ಬೊಯ್ಯೆಲ್ಲ ರೇಟ್ ಜಾಸ್ತಿ ಉಂಡು, ಬೊಯ್ಯ ಬರ್ರೆಲ್ಲ ಆಪುಜಿ. ಅಂಚ ಪರಿಸ್ಥಿತಿ ಆತದೆ.
ಕಲ್ಲು ಕಲ್ಲು.
ಹ್ಮ್
ಪೂರಾ ಮೇಂಡೆ ಮೇಂಡೆ ನಮ್ಮ ನಸೀಬಾರು ಉಂಡು ಕರೆಕ್ಟ್. ಮಸ್ತ್ ಜನ ಕಮೆಂಟ್ಸ್ ಎಲ್ಲ ಕೇನ್ವೇರು. ಬೊಕ್ಕ ಇಂಚ ಪರ್ಸನಲ್ ತಿಕ್ಕಂಡ ಇಲ್ಲದ ಐನಾಡ್ ಇಲ್ಲದ ಐನಾಡ್ ಕೇನ್ವೇರು ಕೇನ್ನಾಗ ದೇವಂಡ ಅರ್ಧ ಉಂದು ನಂಕ್ಲ ಅವೆಲ್ಲ ಫಂಡ್ ಇಲ್ಲ ಪನ್ಪಿನ ಗೊತ್ತಾಪುಜಿ.
ಹಾ
ಹ್ಮ್
ಪರಿಸ್ಥಿತಿ ಇಂಚ ಉಂಟು ದಾದ.
ಅವೇ ನನ್ನದ ರೇಟ್ಗೆ
ಮಾತೆರೆಗ್ಲ ಅರ್ಥ ಆಪುಂಡು ನಿನ್ನ ಪರಿಸ್ಥಿತಿ ಎಂಕನ ದೇವಂಡ ರೋಡ್ದ ಬರಿ ಉಂಡು ಸಮಸ್ಯೆ ಉಂಡು ಅಂಚ.
ಅತ್ತೆ ಅತ್ತೆ ನನದ ನೆಟ್ ಕಟ್ರೆಜ್ಜಿ ಪೊಯ್ಯದ ರೇಟ್ ಡಬಲ್ ಉಂಡು.
ಹ್ಮ್. ಪೊಯ್ಯದೆಲ್ಲ ರೇಟ್ ಜಾಸ್ತಿ ಆಯ್ತು, ಡಬ್ಬಲ್ ಡಬ್ಬಲ್ ಜಾಸ್ತಿ ಆಯ್ತು.
ಅವೇ ಅವೇ ಏನಬ್ಬೆ ಚುಟು ಕಟ್ಟುನಾ ಉದುರಿ ಬಡ್ಗನಾ ನಾನೇ.
ಬೊರ್ಚಿ.
ಓಕೆ ಇಜ್ಜಿ ನಾನು ಕಬಡ್ನೂರಪ್ಪ
ಹೋಯ್ನ ಐತಿನ ಬಾಯಿ ಬರಂడి. ಕೋಟ ರಾತ್ರಿ ಬುಲ್ತು ಅಂತದ ಇಂಜೆಕ್ಷನ್ ಇಂಜೆಕ್ಷನ್ ಶಾಲೆದ.
ಕನಟ್ಲ ಬುಲ್ತೊಂತ ಇಂಜೆಕ್ಷನ್ ಇಂಜೆಕ್ಷನ್ ಅಂದೆ.
ಏನಾಂಡ್ ಕೊರಿಯರ್ ಇಂಜೆಕ್ಷನ್ ನಾನೇ ಹಾಂ
ಫಿಫ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ ಆಯ್ಬೊಕ್ಕ ಮಾತ.
ಫಿಫ್ಟಿ ಬೊಕ ಈ ಮಾರೆ ಪಲ್ಲೆ ಮ್ಯಾಮಡ ಪಲ್ಲೆ ಮ್ಯಾಮಡ ಪಲ್ಲೆ ಫೋನ್ ಮಲ್ತೊಂದು ಬುಲ್ತೊಂದು ರಾತ್ರಿ ಜೊತೊಂದುಲ. ಹಾಂ ನಿಕ್ಕು ಮಾರೆ ಇಂಜೆಕ್ಷನ್ ಕನಕ ನಾನು ಪಲ್ತೊಂದಿನ ತೂಡು ಗೋಡೆ.
ಅತ್ತಿ ಎಲ್ಲ ಟೀಚರ್ಸ್ ಡೇ ಮ್ಯಾಗ ಸೆಲೆಬ್ರೇಷನ್ ಉಂಡು ಎತಗಾನ ಎಲ್ಲ ಏತಂಟೆ ಶಾಲೆ
ಹಾಂ.
ಎಲ್ಲೇ.
ಶಾಲೆ ಬಿಡ್ಪುನ ಏತ್ ಗಂಟೆಗೆಲ್ಲ?
ಹ್ಞೂ.
ಎಲ್ಲ ಶಾಲೆ ಬಿಡ್ಪುನ ಏತ್ ಗಂಟೆ?
ಒಂಜಿ
ಬೊಕ ವನಸಿಜ್ಜಿ ಅವಳು ವನೊಂದಿತ್ತ
ಒಂಜಿ ಗಂಟೆಗೆ ಎಂಕ್ಲೆ ಮಧ್ಯಾಹ್ನ ಬರೆ.
ಬರೇನಾ ವನಸಿಜ್ಜ ನಾನೇ.
ಸಿಜ್ಜಿ ಪುಕ್ಕುಲ ಇಜ್ಜಿ.
ಹ್ಮ್ ಪಿರಂತು ಯಾವ ಯಾವ ಪಿರಂತು.
ಫಿರಂತು ಫಿರಂತು.
ಓಕೆ ಇಂಕ್ಲೆಗೆ ನೀ ಮೀನ್ದ ಸಾರ್ತುಲೆ ಈತೆ ಪುನ್ ಕೋಡೆದನೆ ಈತ ಬಂದು ಜನ ಪಂತಾನೆ ಕೋಡೆದನೆ.
ಕೋಡೆದ.
ಸೊ ಒಂದು ಎಂಕಲ ಗಹನಗ್ಲ ಎನ್ನ ಹಸ್ಬೆಂಡ್ಗ್ಲ
ಮೀನ್ ಸಾರು.
ಖಾಲಿ ಸಾರು ಮಾತ್ರ.
ಖಾಲಿ ಸಾರ್. ಅವು ಸಾರೇ ಪುಣೆ ಏಪಲ್ಲ ಮನದನಿಗೆ ತುಂಡು ಒರಿಯುಜಿ ಅಪಗ ಪಗನೆ ಒರಿಯುಜಿಗೆ ಮನದಾನೆ ಜೋರಿ ಬೊಕ್ಕ.
ಅವು ಈರಕ್ಕೆ ಖಾಲಿ ಮಲ್ದಿನಿ ಬಾಕಡೆ.
ಹ್ಮ್ ಯಾರೇ ಖಾಲಿ ಮಲ್ದಿನಿ ನಿಂಗೆ ಗೊತ್ತು ಯಾರೇ ಖಾಲಿ ಮಲ್ದಿನಿ.
ಅಮ್ಮನೇದ.
ಹ್ಮ್
ನಮಕ್ ಪೂರ ಒಂಜೊಂಜಿ ತುಂಡು ಪಾಡ್ದಿನಿ.
ಅಂದೆ.
ಯಾವ ಓಕೆ ಒಂದೇನು ಕಬಿಡುಗ ಬೊಕ್ಕ ಅಂಚೆ ನೆನ್ನೇರು ಸತ್ಯ ನೆನ್ನೇರು ಮಾರ್ರೆ. ಯಾನೇ ತಿನ್ಪಿನಿ ಛೀ ನಿಕ್ಲೆಗ್ ಬಾಯಿ ಇಜ್ಜಿ ಎಂಕ ಮಾತ್ರ ಬಾಯಿ.
ಆ ಆ
ಸಮ ಸಮ.
ಓಕೆ, ಅಕುಲು ಪೂರ ಮೀದ್ ಬತ್ತೆರ್. ಸೊ ಗಾನ ಪೇಂಟ್ ಮಲ್ತೊಂದುಲ್ಲೆ, ಹಸ್ಬೆಂಡ್ ಮೊಬೈಲ್ ತೊಂದುಲ್ಲೆರ್. ಸೊ ನನ ದೆಂಜಿನ್ ಟೇಸ್ಟ್ ಮಲ್ಪುಗ, ಎಂಚ ಆತಂಡ್ ತೂಕ ಪನ್ಪೆ ನಿಕ್ಲೆಗ್.
ಮಸ್ತ್ ಡ್ರೈ ಆತನ್ ಮಾತ್ರ. ಸೊ ಓ ಯಾಂಕ್ ನೆಕ್ಕ್ ತುಪ್ಪ ಪಾಡ್ದುಂಡ ಶೋಕ್ ಆತು, ಗೀ ರೋಸ್ಟ್ ತಲಕ ಆತು.
ಇಂಚಿನ ಪೂರ ಮಲ್ತುಂಡ ಗಹನಗ್ ಮಲ್ಲ ಮಂಡೆ ಬೆಚ್ಚ ಆಯ್ ತಿನ್ಪುಜೆ. ಇಂಚ ಪಂಡ ಗಸಿ ರೆಸಾಂಡ ಆಯ್ ತಿನ್ಪೆ, ಉಂದು ಪೂರಂಡ ಆಯ್ಗ್ ಮಸ್ತ್ ಬಂಗ ಆಪುಂಡು ಅಗ್ಗೆರೆ. ನೆತ್ತ ಮಾಸ ಪೂರ ದೆತ್ತ್ ಕೊರ್ರೆ ಬಂಗ ಆಪುಂಡತ್ತೆ ಇಂಚಾದ್. ಸೊ ಟೇಸ್ಟ್ ಮನ್ಪುಗ. ಫಿಶ್ ಉಂಡು. ಮಾಸ ಇಜ್ಜಿ ಮಾತ್ರ, ಚೂರು ಇಪ್ಪುಂಡು. ಮತ್ತು ಫಾಲ್ಟ್ ಪನ್ಪೆ, ರಜಿಪಿ ಶೋಕ್ ಆತನ್, ಬಟ್ ಚೀಪ್ ಆತನ ಅಂತೆ. ದಾಯೆ ಗೊತ್ತುಂಡೆ, ಯಾನ್ ನೀರುಳ್ಳಿ ಮಸ್ತ್ ಬಾಡಿಯೆ, ಬೊಕ್ಕ ತಾರಾಯಿ ಮಸ್ತ್ ಬಾಡಿಯೆ, ಒಂಚೂರು ಚೀಪ್ ಆತನ್. ಅದರ್ವೈಸ್ ಲಾಯ್ಕ್ ಆತನ್ ಟೇಸ್ಟ್. ಚಿನ್ನ ಚೀಪ್ ಆಯೆರೆ ಬಲ್ಲಿ, ಖಾರ ಅವಡು. ನನ್ನ ಮಗಕ್ಕೆ ಇಷ್ಟ ಅವು, ಬಟ್ ದೆಂಜಿ ತಿನ್ನಿಯರೆ ಬಂಗ ಆಪುಂಡು ಆಯ್ಗ್. ಗಸಿ ತಿನ್ನುವೆ ಅಂತ. ನನ್ನ ಹಸ್ಬೆಂಡ್ ಇಲ್ಲ ಖಾರ ಆಪುಜಿ, ಎಂಕ್ ಮಾತ್ರ ಖಾರ ಇಷ್ಟ. ಓಕೆ, ನಾನು ಒಣಸ್ ಮಲ್ಪುಗ. ಈ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಎಲ್ಲೆದ ವ್ಲಾಗ್ ತೂಡು ಗಾನ ಮಧ್ಯಾಹ್ನ ಮುಟ್ಟಕ್ಕೆ ಶಾಲೆ. ಸೊ ತೂಕ ಎಲ್ಲೆದ ಇಂಚಿನ ಪೂರ ಆಪುಂಡು ಪಂಡ್ದು ಇಂಥ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಎಲ್ಲೆದ ನಮ್ಮ ಇನಿಯೇ ಪಂಡ್ರೆ ಆಪುಜಿ. ಸೊ ಎಲ್ಲದ ಸಿಚುವೇಶನ್ ಎಲ್ಲೇದು ಅಂಚ ಅದು ಈ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ನಂಗೆ ಲೈಕ್ ಕೊರ್ಲಿ, ಶೇರ್ ಮಾಡ್ಲಿ, ಸಬ್ಸ್ಕ್ರೈಬ್ ಮಾಡಲಿ. ನಮಸ್ತೆ.